ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಎಸ್, ಇದೀಗ ಎಲ್ಲ ಕಡೆ ಅಭಿಮನ್ಯುದ್ದೇ ಸದ್ದು. ಹೌದು, ಇದೀಗ ಎರಡು ಕಾಡಾನೆಗಳು ಅಂದರೆ ಮಾರ್ಟಿನ್ ಮತ್ತು ತಣ್ಣೀರು ಕಾಡಾನೆಗಳನ್ನು ಪಳಗಿಸಿ ಸೆರೆ ಹಿಡಿದಿದ್ದು, ಎರಡರಲ್ಲಿಯೂ ಯಶಸ್ವಿಯಾಗಿ ಯಾವುದೇ ತೊಂದರೆಗಳಿಲ್ಲದೆ ಕ್ಯಾಪ್ಚರ್ ಆಗಿದ್ದಾವೆ. ಆದರೆ ಇದೀಗ ಮತ್ತೊಂದು ಕಾಡಾನೆಯ ಆಪರೇಷನ್ನನ್ನು ನಾಳೆಗೆ ಸ್ಟಾರ್ಟ್ ಮಾಡಲಿದೆ. ಹೌದು, ಈ ಕಾಡಾನೆಯ ಹೆಸರು ಕರಡಿ ಅಂತ. ಇದು ಬಲಿಷ್ಠವಾದ ಆನೆಯಾಗಿದ್ದು, ಮೊನ್ನೆ ತಾನೇ ಹದಿನೈದು ದಿನಗಳ ಹಿಂದೆ ಒಬ್ಬ ಮನುಷ್ಯನನ್ನು ಸಾಯಿಸಿದೆ. ಈ ಕಾರಣದಿಂದ ಎಚ್ಚೆತ್ತ ಎಸ್ಕಾರ್ಟ್ ಸಿಬ್ಬಂದಿ ಮಾರನೇ ದಿನ ಕರಡಿ ಎಂಬ ಕಾಡಾನೆಯನ್ನು ಹಿಂಬಾಲಿಸಿ ಹೋಗಿದ್ದಾರೆ. ಆದರೆ ಈ ಕಾರಣದಿಂದ ಎಚ್ಚೆತ್ತ ಎಸ್ಕಾರ್ಟ್ ಸಿಬ್ಬಂದಿ ಮಾರನೇ ದಿನ ಕರಡಿ ಎಂಬ ಕಾಡಾನೆಯನ್ನು ಹಿಂಬಾಲಿಸಿ ಹೋಗಿದ್ದಾರೆ. ಆದರೆ ಆ ಟ್ರ್ಯಾಕರ್ಸ್ಗಳನ್ನೇ ಈ ಕಾಡಾನೆ ಅಟ್ಟಾಡಿಸಿಕೊಂಡು ಓಡಿಸಿದೆ. ಈ ಕರಡಿ ಎಂಬ ಕಾಡಾನೆಯನ್ನು ಪಳಗಿಸಲು ಅಭಿಮನ್ಯುವಿನೇ ಸರಿ ಅಂತ ನಾಳೆಯ ಕಾರ್ಯಾಚರಣೆಗೆ ಹೊರಟಿದ್ದಾರೆ. ಈಗಾಗಲೇ ಈ ಕರಡಿ ಎಂಬ ಕಾಡಾನೆ ಎಲ್ಲೆಲ್ಲಿ ಓಡಾಡ್ತಾ ಇದೆ ಅಂತ ಎಲ್ಲ ವಿಷಯಗಳನ್ನು ಈಗಾಗಲೇ ಟ್ರ್ಯಾಕರ್ಸ್ಗಳು ಗಮನ ಹರಿಸಿದ್ದಾರೆ. ಏನೇ ಆಗಲಿ, ನಾಳೆಯ ಈ ಕರಡಿ ಕಾಡಾನೆಯನ್ನು ಸೆರೆ ಹಿಡಿಯುವಲ್ಲಿ ನಮ್ಮ ಕಿಂಗ್ ಅಭಿಮನ್ಯು, ಭೀಮಾ ಮತ್ತು ಇನ್ನಿತರೆ ಗಜಪಡೆ ಸೈನ್ಯಗಳು ಹಾಗೂ ಅರಣ್ಯ ಸಿಬ್ಬಂದಿ ಯಾವುದೇ ತೊಂದರೆಗಳಾಗದೆ ಯಶಸ್ವಿಯಾಗಿ ಹಿಡಿಯಲಿ ಅಂತ ನಾವು ನೀವೆಲ್ಲರೂ ಹಾರೈಸೋಣ. ಇಷ್ಟು ಹೇಳಿ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋನ ಈಗಲೇ ಎಲ್ಲ ಕಡೆ ಶೇರ್ ಮಾಡಲು ಪ್ರಯತ್ನ ಪಡಿ. ಧನ್ಯವಾದಗಳು.